ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತು ಟೀ ಶರ್ಟು ಅಥವಾ ಲೆಗ್ಗಿನ್ಸು, ಲೆಗ್ಗಿನ್ಸಿಂದ ನಾವು ಗಿಡಗಳನ್ನು ನೆಟ್ಕೋಬೋದು. ಅದು ಯಾವ ರೀತಿ ಅಂತ ಇವತ್ತು ಹೇಳ್ತೀನಿ. ಒಂದೊಂದು ಸಾರಿ ಎಷ್ಟು ಪಾಟ್ ಇದ್ದರೂ ಸಾಕಾಗಲ್ಲ, ಮತ್ತೆ ಪಾಟ್ ಬೇಕಾಗತ್ತೆ. ಹಾಗಾಗಿ ಈ ರೀತಿಯಿಂದ ನಮ್ಮ ಗಿಡಗಳನ್ನು ನಾವು ಬೆಳೆಸ್ಕೋಬೋದು. ಯಾವ ರೀತಿ ಅಂತ ತೋರಿಸ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ಒಂದು ಟೀ ಶರ್ಟನ್ನು ತಗೊಂಡು ಈ ರೀತಿ ಕಟ್ ಮಾಡ್ಕೊಳ್ಳಿ. ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಕಟ್ ಮಾಡ್ಕೋಬೋದು. ತುಂಬ ಸುಂದರವಾಗಿರುತ್ತೆ. ಇದನ್ನು ಮಾಡಿ ನೋಡಿ. ನೀವು ಒಂದು ಟೀ ಶರ್ಟ್, ಯಾವುದಾದ್ರೂ ಒಂದು ಟೀ ಶರ್ಟನ್ನು ತಗೊಂಡು ಕಟ್ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಕಟ್ ಮಾಡ್ಕೊಳ್ಳಿ. ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆಯೋ ಇಲ್ಲವೋ, ಮುಂದೆ ಯಾವ ರೀತಿ ವಿಡಿಯೋಸನ್ನು ನಾನು ಮಾಡಬೇಕು ಅಂತ ನನಗೆ ಗೊತ್ತಾಗಲಿಕ್ಕೆ ನಿಮ್ಮ ಲೈಕ್ ನನಗೆ ಹೆಲ್ಪ್ ಆಗತ್ತೆ. ಹಾಗಾಗಿ ಒಂದು ಲೈಕ್ ಕೊಟ್ಬಿಡಿ. ನೀವು ಇದನ್ನು ಯಾವ ಸೈಜಲ್ಲಿ ಬೇಕಾದರೂ ಕಟ್ ಮಾಡ್ಕೋಬೋದು, ಯಾವ ಸೈಜಲ್ಲಿ ಬೇಕಾದರೂ ಮಾಡ್ಕೋಬೋದು. ಯಾವ ರೀತಿ ಬಟ್ಟೆ ಅಂದರೆ ಸ್ವಲ್ಪ ಈ ಬನಿಯನ್ ಬಟ್ಟೆ, ಲೆಗ್ಗಿನ್ಸು ಈ ರೀತಿ ಬಟ್ಟೆನ ತೊಗೋಬೋದು. ಯಾವ ರೀತಿ ಬಟ್ಟೆ ಬೇಕಾದರೂ ತೊಗೋಬೋದು. ಆದರೆ ಈ ರೀತಿ ಬಟ್ಟೆನ ತೊಗೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದು ಚೆನ್ನಾಗಿ ಬಾಳಿಕೆ ಕೂಡ ಬರುತ್ತೆ. ಹಾಗಾಗಿ ಈ ರೀತಿ ಪಾಟ್ಗಳನ್ನು ಮಾಡಿ ನೀವು ಗಿಡಗಳನ್ನು ನೆಟ್ಟಾಗ ನಿಮ್ಮ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ ಮತ್ತು ಸುಂದರವಾಗಿ ಕಾಣಿಸುತ್ತೆ. ಹಾಗಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ನೋಡಿ, ಒಂದು ಪೀಸಲ್ಲಿ ನಾನಿವತ್ತು ಒಂದು ಗಿಡನ ನೆಡ್ತೀನಿ. ಯಾವ ರೀತಿ ಅಂತ ನೋಡ್ತಾ ಹೋಗಿ. ನೋಡಿ, ಇದು ಚೌಕಾಕಾರದ ಪೀಸ್ ಆಗಿ ಆಗಿರುತ್ತಲ್ಲ, ಹಾಗೆ ಅದನ್ನು ನಾವು ರೌಂಡ ಪೀಸಾಗಿ ಕಟ್ ಮಾಡ್ಕೋಬೇಕು. ಯಾಕಂದರೆ ನಮಗಲ್ಲಿ ಚೆನ್ನಾಗಿ ರೌಂಡಾಗಿ ಬರಬೇಕು ಅದು. ಹಾಗಾಗಿ ರೌಂಡ ಆಗಲಿಕ್ಕೆ ಈ ರೀತಿ ಮಾಡಿ ಫೋಲ್ಡ್ ಮಾಡಿ ನೋಡ್ತಾ ಹೋಗಿ. ನಿಮಗೆ ಯಾವ ರೀತಿ ಸರಿ ಆಗುತ್ತೋ ಆ ರೀತಿ ಮಾಡಿ. ಆ ರೀತಿ ಮಾಡಲಿಕ್ಕೆ ಬರಲಿಲ್ಲ, ನಾನಿಂದ ಈ ರೀತಿ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಮಾಡಿಕೊಂಡು ರೌಂಡಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈಗ ರೌಂಡಾಗಿ ಕಟ್ ಮಾಡ್ತೀನಿ. ಶೇಪು ರೌಂಡಾಗಿದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಷ್ಟೇ. ಚೌಕದಲ್ಲೆಲ್ಲರೂ ನೀವು ಮಾಡ್ಬೋದು, ಆದರೆ ಅದು ಫೋಲ್ಡ್ ಮಾಡಲಿಕ್ಕೆ ಅಷ್ಟೊಂದು ಈಸಿಯಾಗಿ ಬರಲ್ಲ. ನೋಡಿ, ಈ ರೀತಿ ಒಂದು ಬಟ್ಟೆ ರೌಂಡ ಪೀಸ್ ಆಗಿರುತ್ತೆ. ನೋಡಿ, ಈ ರೀತಿ ಒಂದು ರೌಂಡ ಪೀಸನ್ನು ಕಟ್ ಮಾಡ್ಕೋಬೇಕು. ಹಾಗೆ ಇನ್ನೊಂದು ದಾರದ ಥರ ಒಂದು ಪೀಸನ್ನು ಕಟ್ ಮಾಡ್ಕೊಳ್ತೀನಿ. ಅದನ್ನು ಕಟ್ಟಲಿಕ್ಕೆ ನಮಗೆ ದಾರ ಬೇಕಾಗತ್ತೆ. ಹಾಗಾಗಿ ಇದರದ್ದೇ ಒಂದು ದಾರನ ಕಟ್ ಮಾಡ್ತೀನಿ. ನಾವು ಈ ಟೀ ಶರ್ಟಿಂದ ಎಷ್ಟೊಂದು ವಿಧಾನದಲ್ಲಿ ನಾವು ಅದನ್ನು ರೀಯೂಸ್ ಮಾಡ್ಕೋಬೋದು. ನೋಡಿ, ಅವೆಲ್ಲ ಬೇಕಾದರೆ ಕೇಳಿ, ನಾನು ತುಂಬ ವಿಧಾನದಲ್ಲಿ ಮಾಡ್ತೀನಿ. ನೋಡಿ, ಈಗ ನಾನು ಇಲ್ಲಿ ಪಾಟಿಂಗ್ ಮಿಕ್ಸ್ನ ಹಾಕ್ಕೊಳ್ತೀನಿ. ನೋಡಿ, ನಾವು ಹ್ಯಾಂಗಿಂಗ್ ಪಾಟಿಗೆ ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ಹಾಕ್ತೀವೋ ಅದೇ ರೀತಿ ಪಾಟಿಂಗ್ ಮಿಕ್ಸ್ನ ಹಾಕಿ. ಯಾಕಂದರೆ ಇದು ತುಂಬ ಚೆನ್ನಾಗಿ ನೀರನ್ನು ಹಿಡಿದಿಟ್ಕೋಬೇಕು. ಆ ರೀತಿ ಮಣ್ಣನ್ನೇ ಕೊಕೊಪೀಟ್ ಯೂಸ್ ಮಾಡ್ಬೋದು. ಇದಕ್ಕೆ ಸ್ವಲ್ಪ ತೆಂಗಿನ ನಾರು ಅಥವಾ ಕೋಕೋಪೀಟು ಎಲ್ಲವನ್ನೂ ಹಾಕಿ ನೋಡಿ. ಈ ರೀತಿ ಮಣ್ಣನ್ನು ಹಾಕ್ಕೊಂಡು ಈ ರೀತಿ ಫೋಲ್ಡ್ ಮಾಡ್ತಾ ಬನ್ನಿ. ನೋಡಿ, ಒಂದು ಕಡೆಯಿಂದ ಫೋಲ್ಡ್ ಮಾಡ್ತಾ ಬರಬೇಕು. ನೋಡಿ, ಈ ರೀತಿ ನೆರಿಗೆಗಳನ್ನು ಮಾಡ್ತಾ ಮಾಡ್ತಾ ಸಣ್ಣ ಸಣ್ಣದಾಗಿ ನೆರಿಗೆಗಳನ್ನು ಮಾಡ್ತಾ ಫೋಲ್ಡನ್ನು ಮಾಡಿ ಒಂದು ಕೈಯಲ್ಲಿ ಹಿಡ್ಕೊಂಡು ಮತ್ತೊಂದು ಕೈಯಲ್ಲಿ ನೆರಿಗೆಗಳನ್ನು ಮಾಡಿ ಈ ರೀತಿ ಕೂಡಿಸ್ತಾ ಬನ್ನಿ. ಮತ್ತೆ ನಾವು ಇದಕ್ಕೆ ಮಣ್ಣನ್ನು ಹಾಕಿದರೆ ಎಷ್ಟು ಬೇಕೋ ಅಷ್ಟು ಮಣ್ಣನ್ನು ನಾವು ಇಲ್ಲಿ ತುಂಬ್ಕೋಬೋದು. ನೋಡಿ, ಈ ರೀತಿ ನೆರಿಗೆಗಳನ್ನು ಮಾಡ್ತಾ ಮಾಡ್ತಾ ಒಂದು ಕೈಯಲ್ಲಿ ಹಿಡ್ಕೊಂಡು ಮತ್ತೊಂದು ಕೈಯಲ್ಲಿ ನೆರಿಗೆಗಳನ್ನು ಮಾಡ್ತಾ ಬರಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಕೆಳಗಡೆ ನೋಡಿ, ಈ ರೀತಿ ನೆರಿಗೆಗಳನ್ನು ಮಾಡಬೇಕು, ಹಿಡ್ಕೊಳ್ಬೇಕು. ನಾವು ಅಲ್ಲಿ ಗಂಟು ಹಾಕಬೇಕಾಗಿದೆ, ಹಾಗಾಗಿ ಇಲ್ಲಿ ಚೆನ್ನ ಚೆನ್ನಾಗಿ ಬರುತ್ತೆ. ನಾವು ಈ ರೀತಿ ನೆರಿಗೆಗಳನ್ನು ಮಾಡ್ತಾ ಬಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ನಾನು ಸ್ವಲ್ಪ ಗ್ಯಾಪ್ ಇದೆಯಲ್ಲ, ಇನ್ನೂ ತುಂಬಾ ಮಣ್ಣು ಬೇಕಾಗತ್ತೆ, ಪಾಟಿಂಗ್ ಮಿಕ್ಸ್ ಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಇದಕ್ಕೆ ಪಾಟಿಂಗ್ ಮಿಕ್ಸ್ನ ಹಾಕ್ಕೊಳ್ತೀನಿ. ನೋಡಿ, ಈ ಗ್ಯಾಪಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ಕಟ್ಟಲಿಕ್ಕೆ ಬಂದು ಬರೋ ಹಾಗೆ ಮೇಲ್ಗಡೆ ನಾವು ಗಂಟನ್ನು ಹಾಕಬೇಕು. ಅಲ್ಲಿವರೆಗೆ ನೀವು ಮಣ್ಣನ್ನು ತುಂಬ್ಕೋಬೋದು. ನೋಡಿ, ಈ ರೀತಿ ಪಾಟಿಂಗ್ ಮಿಕ್ಸ್ನ ತುಂಬಿಕೊಂಡು ಸ್ವಲ್ಪ ಟೈಟ್ ಆಗಬೇಕು ಅದು. ಎಷ್ಟು ದೊಡ್ಡದು ಬೇಕಾದರೂ ನೀವು ಮಾಡ್ಬೋದು. ಇದರಲ್ಲಿ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಯಾಕಂದರೆ ಗಿಡಕ್ಕೆ ಬೇಕಾಗುವಷ್ಟು ನೀರನ್ನು ಮಾತ್ರ ಇದು ಹಿಡ್ಕೊಂಡಿರುತ್ತೆ, ಉಳಿದಿರೋ ನೀರನ್ನು ಬಿಟ್ಕೋಬಿಡತ್ತೆ. ಮತ್ತು ಇದರಲ್ಲಿ ಬೇರುಗಳಿಗೆ ಸರಾಗವಾಗಿ ಆಕ್ಸಿಜನ್ ಸಪ್ಲೈ ಆಗುತ್ತೆ. ಹಾಗಾಗಿ ಈ ರೀತಿ ನಾವು ಗಿಡಗಳನ್ನು ಟೀ ಶರ್ಟ್ ಅಥವಾ ಬಟ್ಟೆಗಳಲ್ಲಿ ನೆಟ್ಟಾಗ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಾನು ಆಲ್ರೆಡಿ ಗ್ರೋ ಬ್ಯಾಗನ್ನು ಮಾಡಿ ತೋರಿಸಿದ್ದೀನಿ, ಅದರಲ್ಲಿ ಕೂಡ ತುಂಬ ಚೆನ್ನಾಗಿ ಎರಡು ವಿಧಾನದಲ್ಲಿ ತೋರಿಸಿದ್ದೀನಿ ಗ್ರೋ ಬ್ಯಾಗನ್ನು ಹೊಲಿದು. ಅದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು. ನೀವು ಯಾರಾದರೂ ಆ ವಿಡಿಯೋನ ನೋಡಿಲ್ಲ ಅಂದರೆ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಸುಂದರವಾಗಿ ಕೂಡ ಕಾಣಿಸುತ್ತೆ. ನಾನು ಸೀರೆ ಅಥವಾ ಯಾವುದಾದ್ರೂ ಟೆರಿಕೋಟ್ ಬಟ್ಟೆ ಅಂದರೆ ನೈಲಾನ್ ಆ ರೀತಿ ಬಟ್ಟೆನ ತಗೊಂಡು ಗ್ರೋ ಬ್ಯಾಗನ್ನು ಹೊಲಿದಿದ್ದೀನಿ.
ನೋಡಿ, ನನ್ನ ಚಾನಲ್ಗೆ ಹೋದರೆ ಅದೆಲ್ಲ ಸಿಗುತ್ತೆ. ನೋಡಿ, ಮಣ್ಣು ಬೇಕಾದಷ್ಟು ತುಂಬಿಕೊಂಡು ಮತ್ತೆ ಅಗ ಅದನ್ನು ಸಣ್ಣ ಸಣ್ಣ ನೆರಿಗೆಗಳನ್ನು ಮಾಡಿ ಈ ರೀತಿ ಕಟ್ಕೋಬೇಕು. ನೋಡಿ, ಈ ರೀತಿಯಾಗಿದೆ. ಇಲ್ಲಿ ಗಂಟು ಹಾಕ್ಕೋಬೇಕು. ನಾವೀಗ ನಾವು ಒಂದು ದಾರನ ಮಾಡ್ಕೊಂಡಿದ್ದೀವಲ್ಲ, ಆ ದಾರದಲ್ಲಿ ನೋಡಿ, ಆ ದಾರನ ತಗೊಂಡು ನಾವು ಇಲ್ಲಿ ಗಂಟನ್ನು ಹಾಕ್ಕೋಬೇಕು. ನೀವು ಯಾವುದೇ ರೀತಿ ದಾರ ಬೇಕಾದರೂ ತಗೊಂಡು ಗಂಟು ಹಾಕ್ಕೋಬೋದು. ಇದೇ ಬಟ್ಟೆ ದಾರದಲ್ಲಿ ತುಂಬ ಟೈಟಾಗಿ ಬರುತ್ತೆ ಮತ್ತು ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನಾವು ಕೆಳಗಡೆ ಒಂದು ಇದರಲ್ಲಿ ನೀರನ್ನು ಇಟ್ಟು ಕೂಡ ಇದಕ್ಕೆ ನೀರನ್ನು ಹಾಕ್ಬೋದು, ಮೇಲಿಂದ ನೀರು ಹಾಕಬೇಕು ಅಂತೇನಿಲ್ಲ. ಹಾಗಾಗಿ ಇದೇ ದಾರದಲ್ಲಿ ಇಟ್ಟರೆ ಕೆಳಗಡೆ ಆ ದಾರ ಬೀಳ್ತಾ ಇರೋ ಹಾಗಿದ್ದರೆ ಅದು ಚೆನ್ನಾಗಿ ಕಾಣಿಸುತ್ತೆ ಮತ್ತು ನೀರು ಅದರಲ್ಲಿ ಎಳ್ಕೊಳ್ಳುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಗಂಟು ಹಾಕ್ಬಿಡಿ. ನೋಡಿ, ಈ ರೀತಿ ಗಂಟು ಹಾಕ್ಕೊಳ್ಳಿ, ತುಂಬ ಸುಂದರವಾಗಿ ಕಾಣಿಸುತ್ತೆ. ನೀವು ಯಾವುದೇ ರೀತಿ ಗಿಡಗಳನ್ನಾದರೂ ಇದರೊಳಗಡೆ ನೆಟ್ಕೋಬೋದು. ಇದೇ ರೀತಿ ಮುಂದೆ ನೋಡ್ತಾ ಹೋಗಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ಈ ರೀತಿ ಪಾಟ್ಗಳನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಮೇಲ್ಗಡೆ ಉಲ್ಟಾ ಮಾಡಿಕೊಂಡು ಮೇಲ್ಗಡೆ ಒಂದು ಸಣ್ಣ ಹೋಲನ್ನು ಮಾಡ್ಕೊಳ್ತೀನಿ. ಸ ಚಿಕ್ಕದಾಗಿ ಮಾಡಿಕೊಂಡ್ರೆ ಸಾಕು, ಅದು ಆಮೇಲೆ ದೊಡ್ಡದು ಆಗತ್ತೆ. ಇದು ಬನಿಯನ್ ಬಟ್ಟೆ ಆಗಿರೋದ್ರಿಂದ, ಇದು ಟೀ ಶರ್ಟ್ ಬಟ್ಟೆ ಆಗಿರೋದ್ರಿಂದ ಆಗತ್ತೆ. ಹಾಗೆ ಇಲ್ಲಿ ಒಂದು ಹೋ ಗಿಡಗಳನ್ನು ನಾವು ನೆಟ್ಕೋಬೇಕು. ನೀವು ಹ್ಯಾಂಗಿಂಗ್ ಪಾಟಿಗೆ ಹಾಕುವಂಥ ಗಿಡಗಳನ್ನಾದರೂ ನೆಟ್ಕೋಬೋದು. ನಾನು ನೋಡಿ, ನಾನಿಲ್ಲಿ ಈ ರೀತಿ ಗಿಡಗಳನ್ನು ಗಿಡನ ನೆಟ್ಕೊಳ್ತೀನಿ. ಶೋ ಗಿಡ, ಶೋ ಪ್ಲ್ಯಾಂಟನ್ನು ನೆಡ್ತೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಶೋ ಪ್ಲ್ಯಾಂಟು. ಮುಂದೆ ಯಾವುದಾದ್ರೂ ವಿಡಿಯೋದಲ್ಲಿ ಅದು ಇದು ಹೇಗಾಗಿದೆ ಅಂತ ತೋರಿಸ್ತೀನಿ. ಇಲ್ಲಿ ಮತ್ತೆ ಸ್ವಲ್ಪ ಮಣ್ಣು ಬೇಕು ಅನ್ನಿಸ್ತು, ಹಾಗಾಗಿ ಇಲ್ಲಿ ಸ್ವಲ್ಪ ಮಣ್ಣನ್ನು ಹಾಕಿ ನೀರನ್ನು ಹಾಕಿ ನಾನು ಒಂದು, ನೀವು ಯಾವುದಾದ್ರೂ ಬಾಕ್ಸ್ ಒಳಗಡೆ ಕೆಳಗಡೆ ನೀರನ್ನು ಹಾಕಿ ಈ ಪಾಟನ್ನು ಇಡ್ಬೋದು. ನೋಡಿ, ಈ ರೀತಿ ಒಂದು ಬಾಕ್ಸ್ ಒಳಗಡೆ ನೀರನ್ನು ಹಾಕಿ ಅದರ ಮೇಲ್ಗಡೆ ಈ ಗಿಡಗಳನ್ನು ಇಟ್ಟಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಇದನ್ನು ಹ್ಯಾಂಗಿಂಗ್ ಪಾಟಲ್ಲಿ ಬೇಕಾದರೂ ಇಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾವುದಾದ್ರೂ ದಾರದಿಂದ ನೇತು ಕೂಡ ಹಾಕ್ಬೋದು. ಅದನ್ನು ಮುಂದೆ ಯಾವ ರೀತಿ ನೇತು ಹಾಕೋದು ಅಂತ ಮುಂದಿನ ವಿಡಿಯೋಗಳಲ್ಲಿ ಯಾವುದಾದ್ರೂ ವಿಡಿಯೋದಲ್ಲಿ ಮತ್ತೆ ಯಾವುದಾದ್ರೂ ಗಿಡನ ನೆಟ್ಟು ತೋರಿಸ್ತೀನಿ. ನೋಡಿ, ಈ ರೀತಿ ಇದನ್ನು ಸರಿಯಾಗಿ ಪ್ರೆಸ್ ಮಾಡಿ ಗಿಡನ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೀವು ಬೇಡದೇ ಇರುವಂಥ ಟೀ ಶರ್ಟು, ಲೆಗ್ಗಿನ್ಸು ಏನಾದರೂ ಒಂದು ಇರುತ್ತೆ ನಮ್ಮಲ್ಲಿ, ಅದನ್ನು ವೇಸ್ಟ್ ಮಾಡಿ ಎಸೆಯೋ ಬದಲು ಈ ರೀತಿ ಪಾಟ್ಗಳನ್ನು ಮಾಡಿ ಗಾರ್ಡನ್ನಲ್ಲಿ ಡೆಕೋರೇಟಿವ್ ಆಗಿ ಇಟ್ಕೋಬೋದು. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ಬೋದು ನಮ್ಮ ಗಾರ್ಡನನ್ನು. ನೋಡಿ, ಈ ರೀತಿ ಗಿಡನ ಸ್ವಲ್ಪ ಪ್ರೆಸ್ ಮಾಡಿ ನೀರನ್ನು ಹಾಕಿ, ಸ್ವಲ್ಪ ನೀರನ್ನು ಜಾಸ್ತಿ ಹಾಕಬೇಕು. ಇದು ಹುಡಿಯಾಗಿದೆ ಮಣ್ಣು ನೋಡಿ. ಕೆಳಗಡೆ ನೀರನ್ನು ಇಟ್ಟು ಇಲ್ಲಿ ಕೆಳಗಡೆ ದಾರ ಬೀಳ್ತಾ ಇದೆಯಲ್ಲ, ಆ ದಾರನ ಹಿಂಗಿಟ್ಟರೆ ನೀರನ್ನು ಆ ದಾರ ಎಳ್ಕೊಳ್ಳತ್ತೆ. ಮತ್ತು ಬೇರೆ ನೀರು ಹಾಕೋ ಅವಶ್ಯಕತೆ ಇರಲ್ಲ. ಬೇಕಾದರೆ ನೀವು ಮೇಲ್ಗಡೆಯಿಂದ ಆ ಹೋಲಲ್ಲಿ ನೀರು ಹಾಕ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೀವು ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ. ಇನ್ನೂ ಯಾವ ರೀತಿ ವಿಡಿಯೋನ ಮಾಡಬೇಕು ಅಂತ ಕಾಮೆಂಟಲ್ಲಿ ಹೇಳಿದರೆ ಅದೇ ರೀತಿ ವಿಡಿಯೋಸನ್ನು ನಿಮಗೆ ನಾನು ತರಲಿಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ತುಂಬ ನೀರನ್ನು ಹಾಕಿ ಆಮೇಲೆ ನೀರು ಖಾಲಿಯಾಗಿದ್ದೆ ಮತ್ತೆ ನೀರನ್ನು ಹಾಕಿ. ಒಂದು ರೂಪಾಯಿಯೂ ಖರ್ಚಿಲ್ಲದೆ ನಾವು ಗಿಡಗಳನ್ನು ಈ ರೀತಿ ಬೆಳೆಸ್ಕೋಬಹುದು. ವೇಸ್ಟ್ ಮಾಡೋ ಬದಲು ಈ ರೀತಿ ಬೆಳೆಸ್ಕೊಂಡ್ರೆ ನಮ್ಮ ಗಾರ್ಡನ್ ಚೆನ್ನಾಗಿ ಕಾಣಿಸುತ್ತೆ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.